ಇದೆ.
ಶಂಕರಿ ಕಟ್ಟಲ್ ಫಸ್ಟ್.
ಹ್ಮ್ ಓ ಹೋಗುವ ನೀನು ನೀನು.
Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಪೂಜೆ ಎಲ್ಲ ಆಯಿತು, ಬೆಳಿಗ್ಗೆ ಪೂಜೆ ಎಲ್ಲ ಮಾಡಿದ್ದೀವಿ. ಚೌಡಮ್ಮಂದು ಪೂಜೆ ಎಲ್ಲ ಆಯಿತು. ಎಲ್ಲ ಕ್ಲೀನಿಂಗ್ ಮಾಡಿ ಮೂರು ದಿವಸ ಇಕ್ಕಿದ್ವಿ ವರಲಕ್ಷ್ಮಿ ಹಬ್ಬ. ಮೂರು ದಿವಸ ಆದಮೇಲೆ ಇವತ್ತು ಬಂದು ಎಲ್ಲ ತೆಗೆದು ಕ್ಲೀನ್ ಮಾಡಿ ಎಲ್ಲ ದೇವ್ರದ್ದೆಲ್ಲ ಹೂವು ಎಲ್ಲ ಬಿಚ್ಚಿ ಎಲ್ಲ ಕ್ಲೀನಾಗಿ ಮಖ ಎಲ್ಲ ಒರೆಸಿದ್ದೀವಿ. ಮಖ ಒರೆಸಿ ಎಲ್ಲ ಕುಂಕುಮ ಇಕ್ಕಿ ಎಲ್ಲ ಹೂವು ಒಂದು ಎರಡು ಥರ ಹೂವು ಮಾತ್ರ ಹಾಕಿ ಇವತ್ತು ಪೂಜೆ ಮಾಡಿದ್ದೀವಿ. ಎಲ್ಲ ಆಯಿತು. ಇವಾಗ ಇನ್ನು ಈ ಸ್ಯಾರಿ, ಇನ್ನು ಲಕ್ಷ್ಮೀದಿನ್ನ ಸ್ಯಾರಿ ಎಲ್ಲ ಇನ್ನೂ ತೆಗಿಬೇಕು. ಇನ್ನೂ ಎಷ್ಟೋ ಕೆಲಸ ಐತೆ. ಎಲ್ಲ ಶಿಫ್ಟ್ ಮಾಡಿದ್ದೀವಿ. ಎಲ್ಲ ಡೆಕೋರೇಷನ್ ನೋಡಿ ಎಲ್ಲ ವಾಪಸ್ ತೆಗ್ದಿದ್ದೀವಿ. ಎಲ್ಲ ಶಿಫ್ಟ್ ಆಗೈತೆ, ಎಲ್ಲ ಶಿಫ್ಟ್ ಮಾಡಿದ್ದೀವಿ. ಇನ್ನು ಆದಷ್ಟು ಸ್ವಲ್ಪ ಕೆಲಸ ಐತೆ, ಎಲ್ಲ ಪೆಂಡಿಂಗು. ಇದೆಲ್ಲ ಎಲ್ಲ ಎತ್ತಿಕ್ಬೇಕು. ಇವತ್ತು ರಾಖಿ ಹಬ್ಬ, ರಾಖಿ ಹಬ್ಬ ಇವತ್ತು ನನ್ನ ಮಗಳು ನನ್ನ ಮಗನಿಗೆ ರಾಖಿ ಕಟ್ತಾಳೆ. ಇವಾಗ ನಾನು ಕಟ್ಟಕ್ಕೆ ಹೋಗ್ಬೇಕು. ನಮ್ಮ ತಮ್ಮದಿರಿಗೆ, ನಾಲ್ಕು ಜನ ತಮ್ಮದಿರಿರೋದು, ಕಟ್ಟಕ್ಕೆ ಹೋಗ್ಬೇಕು. ನನ್ನ ಮಗನಿಗೆ ನೋಡಿ ಹುಷಾರಿಲ್ಲ, ಅವನಿಗೂ ಹುಷಾರಿಲ್ಲ, ನೆಗಡಿ. ಏನು ಎಲ್ಲರಿಗೂ ಇವಾಗ ಸೀಸನ್ ಅನ್ ಸೀಸನ್ ಇರಬೇಕು, ನೆಗಡಿ ಜ್ವರ ಇರೋದು. ಎಲ್ಲರಿಗೂ ಟಯರ್ಡ್ ಆಗ್ಬಿಟ್ಟೈತಲ್ವ ಪಾಪ. ಮಾರ್ಕೆಟ್ಗೆ ಹೋಗಿ ಬಂದರೆ ಸಾಕು, ನನ್ನ ಮಗನಿಗೆ ಇನ್ಫೆಕ್ಷನ್ ಆಗೋಗತ್ತೆ. ಅವನು ಹುಷಾ ನೆಗಡಿ ಜ್ವರ ಇವಾಗ ಎಲ್ಲರಿಗೂ, ಎಲ್ಲರ ಮನೆಯಲ್ಲೂ ನೆಗಡಿ ಜ್ವರ, ನೆಗಡಿ ಜ್ವರ. ನೋಡಿ, ಒಬ್ಬಟ್ಟು ಬಿಸಿ ಮಾಡಿಕೊಂಡು ತಿನ್ನಬೇಕು. ಆ ಹಬ್ಬ ಎಲ್ಲ ಆಗಿತ್ತು. ಹಬ್ಬ ಆದಮೇಲೆ ನಾವು ದೇವ್ರನ್ನ ಮೂರು ದಿವಸ ಇಟ್ಟಿದ್ವಿ. ಅಂದರೆ ಲಕ್ಷ ವರಲಕ್ಷ್ಮಿ ಹಬ್ಬ ಮೂರು ದಿವಸ ಹಬ್ಬ ಮಾಡಿರೋದು. ಇದು ಬಂದು ನಾವು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ವಿ. ಇವತ್ತೆಲ್ಲ ದೇವ್ರನ್ನೆಲ್ಲ ಆರ್ಚೆಲ್ಲ ಬಿಚ್ಚಿ ಎಲ್ಲ ದೇವ್ರ ಮನೆಯಲ್ಲಿ ಎಲ್ಲ ಕ್ಲೀನ್ ಮಾಡಿ ದೇವ್ರನ್ನ ಚೌಡಮ್ಮನ್ನೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿ ತಿರ್ಗಾ ಮಕ್ಕ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿದ್ದೀವಿ. ಇವಾಗೆಲ್ಲ ಆದಮೇಲೆ ನಾವು ಇದು ವರಲಕ್ಷ್ಮಿ ಹಬ್ಬ ಮಾಡಿದ್ವಿ ಅಲ್ವಾ, ದೇವ್ರನ್ನ ಎಲ್ಲ ತೆಗ್ದಿದ್ದೀವಿ. ರೇಷ್ಮೆ ಸೀರೆ ಎಲ್ಲ ತೆಗೆದು ನಾವು ಬಿಂದಿಗೆ ನೋಡಿ ಇದೆಲ್ಲ ಎಷ್ಟು ದಾರ ಕಟ್ಟಿದೀವಿ ಅಂದರೆ ಗ್ರಿಪ್ ಇರಬೇಕಲ್ವ, ಅದಕ್ಕೋಸ್ಕರ ಈ ದಾರ ಎಲ್ಲ ನಾನು ನಮ್ಮ ಯಜಮಾನ್ರು ಇಬ್ಬರು ಸೇರ್ಕೊಂಡು ಬೆಳಗ್ಗೆನೆ ಪೂಜೆ ಆಗಿದ ತಕ್ಷಣನೇ ಎಲ್ಲ ಕ್ಲೀನಾಗಿ ಎಲ್ಲ ತೆಗೆದು ಎತ್ತಿಕ್ಬೇಕು. ಅಂದರೆ ಪೀಠ ಎಲ್ಲ ನಾವು ಸ್ಟೋರ್ ರೂಮಲ್ಲಿ ಇಡ್ತೀವಿ, ಎಲ್ಲ ಬಿಂದಿಗೆ ಎಲ್ಲ ವಾಶ್ ಮಾಡ್ಬಿಟ್ಟು ಎತ್ತಿಕ್ಬೇಕು. ಎಲ್ಲ ಇನ್ನು ದೇವ್ರ ಮ ಇನ್ನು ಹಬ್ಬದ ಕೆಲಸ ಎಷ್ಟೊಂದು ಬ್ಯಾಕ್ ಪೆಂಡಿಂಗ್ ಇದ್ದೇ ಇರತ್ತೆ. ನಾವು ಕ್ಲೀನ್ ಮಾಡೋದು ಒಂದೊಂದು ಒಂದೊಂದೇ ಎತ್ತಿಕ್ತಾ ಇದ್ವಿ, ಇನ್ನು ಪೆಂಡಿಂಗ್ ಇದ್ದೇ ಇರತ್ತೆ ನಾವು ಕೆಲಸ ಮಾಡೋದಂತೂ.
ಮಿಕ್ಕಿರೋದು ದೀಪ ಎಲ್ಲ ಎಲ್ಲ ವಾಶ್ ಮಾಡಿ ಎಲ್ಲ ಎತ್ತಿಕ್ಕಿದ್ವಿ. ಪ್ರತಿಯೊಂದು ಅಷ್ಟೇ. ನೀವು ನೋಡಿರ್ಬೋದು, ನಾವು ಬೇರೆ ಥರನ ಇಟ್ಟಿರ್ಬೋದು ಅನ್ನೋದು ನಿಮಗೆ ಅನುಮಾನ ಇರತ್ತೆ ಅಂದ್ಬಿಟ್ಟು ನಾನು ಈ video ನಾನು ಅಪ್ಲೋಡ್ ಮಾಡ್ತಾ ಇರೋದು. ನಾವು ಎರಡು ಬಿಂದಿಗೆಯಲ್ಲಿ ನಾವು ಸೀರೆ ಉಡ್ಸಿರೋದು. ಎರಡು ಬಿಂದಿಗೆ. ನಾವು ನೀವೇನಾನ video ಬೇಕು ಅಂದರೆ ನಾನು ವರಲಕ್ಷ್ಮಿ ಹಬ್ಬದ್ದು ಸ್ಯಾರಿ ಡ್ರೇಪಿಂಗ್ ನಾನು ಮಾರನೇ ದಿವಸ ಸ್ಯಾರಿ ಡ್ರೇಪಿಂಗ್ ಮಾಡಿ ನಾನು video ಅಪ್ಲೋಡ್ ಮಾಡಿದ್ದೀನಿ. ಅದು ನೀವು ಬೇಕಾಗಿದ್ರೆ ಚೆಕ್ ಮಾಡಿ ನೀವು ನೋಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಾನು ದೇವ್ರ ಮೇಲೆ ಉಡ್ಸಿರ್ತೀವಲ್ವ ಸೀರೆ, ನಾವು ಮೈ ಮೇಲೆ ಹಾಕೊಬೇಕು ಅಂತಾರೆ, ಅಂದರೆ ಒಳ್ಳೇದು. ಅದಕ್ಕೋಸ್ಕರ ನಾನು ಅವತ್ತೇ ಸ್ವಲ್ಪ ಎಲ್ಲ ನೋಡಿ ಹೆಂಗೆ ಸ್ಯಾರಿ ಬಂದು ಸುಕ್ಕಲು ಕಟ್ಕೊಂಡ್ಬಿಟ್ಟೈತೆ, ತುಂಬ ಒಂಥರ ಐರನ್ ಮಾಡಿಸ್ಬೇಕು ಅದು ಸ್ಯಾರಿ ಬಂದು.
ಇವತ್ತು ನಮ್ಮ ಅಮ್ಮವ್ರ ಮನೆಗೆ ಹೋಗೋಣ ಅನ್ಕೊಂಡಿದ್ದೀನಿ. ಇವತ್ತು ರಾಖಿ ಹಬ್ಬ ಅಲ್ವಾ, ಹೋಗಿ ಕಟ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನಾನು ನನ್ನ ಮಗಳು ಇಬ್ಬರು ಹೋಗ್ತಾ ಇದ್ದೀವಿ.
ಇವತ್ತು ರಾಖಿ ಹಬ್ಬ. ನನ್ನ ಮಗಳು ಅಂದರೆ ಅಣ್ಣನಿಗೆ ತಂಗಿ ರಾಖಿ ಕಟ್ತಾ ಇದ್ಲು. ನಾನು video ಮಾಡ್ತಾ ಇದ್ದೆ, ಅಂದರೆ ವಾಯ್ಸ್ ಕೊಟ್ಟು video ಮಾಡ್ತಾ ಇದ್ದೆ. ಅದು ಸ್ಪೀಕರ್ ಬಂದು ಆಫ್ ಆಗೋಗಿತ್ತು. ಎಷ್ಟೊಂದು video ಅಂದರೆ ನಿಲ್ಲಾಗ್ಬಿಟ್ಟಿತ್ತು, ವಾಯ್ಸೇ ಇರಲಿಲ್ಲ. ನಾನು ಎಡಿಟಿಂಗ್ ಮಾಡೋವಾಗೆ ಗೊತ್ತಾಗಿರೋದು ವಾಯ್ಸ್ ಇರಲಿಲ್ಲ ಅಂದ್ಬಿಟ್ಟು. ನನ್ನ ಮಗನಿಗೂ ನಾಚಿಕೆ, ಅವನಿಗೆ ತುಂಬ ನಾಚಿಕೆ, ವಿಡಿಯೋಸಲ್ಲಿ ಫೇಸ್ ಕೊಡ್ಬೇಕಂದ್ರೇ ತುಂಬ ನಾಚಿಕೆ. ಆಮೇಲೆ ಇವಾಗ ರಾಖಿ ಕಟ್ಟೋಕ್ಕೆಲ್ಲ ರೆಡಿ ಮಾ ರೆಡಿ ಮಾಡಿಕೊಂಡು ಆರತಿ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ನನ್ನ ಮಗಳು ನನ್ನ ಮಗಳು ರಾಖಿ ಕಟ್ತಾ ಇದ್ಲು. ಇಬ್ಬರು ಅಷ್ಟೇ ತಮಾಷೆ ಕಿತ್ಲಾಡ್ಕೊಂಡು ರಾಖಿ ಕಟ್ಕೊತಾ ಇದ್ರು. ಏನಂದರೆ ಕುಂಕುಮ ಇಟ್ಟರೆ ನಂಗೆ ಕ್ಲೀನಾಗಿ ಇಡು ಅಂದ್ಬಿಟ್ಟು ಅವನು ಹೇಳ್ತಾನೆ. ಅಕ್ಷತೆ ಇಡ ಇಡುವಾಗನೂ ಅಷ್ಟೇ ನಾವು ಅಕ್ಷತೆ ಇಡ್ತೀವಿ. ಅಕ್ಕಿ ಅಕ್ಕಿ ಮತ್ತು ಕುಂಕುಮ ಮಿಕ್ಸ್ ಮಾಡಿ ಅಕ್ಷತೆ ಇಡ್ತೀವಿ. ಈ ರಕ್ಷಾಬಂಧನ ದಿವಸ ಗಂಡು ಮಕ್ಳಿಗೆ, ಅಣ್ಣ ಅಣ್ಣ ತಮ್ಮದಿರಿಗೆ ಅಕ್ಷ ಅಕ್ಷತೆಯಲ್ಲಿ ಕೆಂಪಕ್ಕಿ ಕೆಂಪಿಗೆ ಕುಂಕುಮ ಹಾಕಿ ಕಲಸಿ ಅಕ್ಷತೆ ಇಡ್ತೀವಿ. ಕೆಂಪು ಕೆಂಪು ಆರತಿ ನೀರು ಹಾಕಿ ಕೆಂಪು ನೀರು ಆರತಿ ಮಾಡ್ತೀವಿ. ಸ್ವೀಟ್ ತಿನ್ನಿಸಿ ರಾಖಿ ಕಟ್ತೀವಿ, ಆರತಿ ಮಾಡ್ತೀವಿ. ಅವ್ರೇನಾದ್ರು ಗಿಫ್ಟ್ ಕೊಡ್ಲು ಕೊಡ್ಬೋದು, ಇಲ್ಲ ಅಂದ್ರೂ ಇಲ್ಲ ಪರವಾಗಿಲ್ಲ. ಅಂದರೆ ರಾಖಿ ಕಟ್ಟಬೇಕನ್ನೋದು ಅಣ್ಣ ತಮ್ಮದಿರಿಗೆ ರಾಖಿ ಕಟ್ತೀವಿ ನಾವಂತೂ. ಯಾರು ದುಡ್ಡುಗೋಸ್ಕರ ರಾಖಿ ಕಟ್ಟಲ್ಲ, ಒಂದು ಬಟ್ಟೆಗೋಸ್ಕರ ರಾಖಿ ಯಾರು ಕಟ್ಟಕ್ಕೆ ಹೋಗಲ್ಲ. ಒಂದು ಪ್ರೀತಿಯಿಂದ ನಾವು ನಾವು ಅಷ್ಟೇ ರಾಖಿ ಕಟ್ತೀವಿ ಎಲ್ಲಾರ್ಗು ಅಷ್ಟೇ. ಅಂದರೆ ಅಣ್ಣ ತಮ್ಮದಿರ್ ಕಟ್ತೀವಿ. ಒಂಥರ ವರ್ಷಕ್ಕೊಂದ್ಸಲ ಬರುತ್ತಲ್ವ, ಒಂಥರ ಖುಷಿಯ ಖುಷಿ ಆಗತ್ತೆ. ಆ ಶ್ರಾವಣ ಮಾಸದಲ್ಲಿ ಪ್ರತಿಯೊಂದು ಹಬ್ಬ ಇರತ್ತೆ, ತುಂಬಾ ಚೆನ್ನಾಗಿರತ್ತೆ. ಶ್ರಾವಣ ಮಾಸ ಬಂದ್ರೆ ಸಾಕು ಅಂತೀವಿ. ಒಟ್ನಲ್ಲಿ ಹಬ್ಬ ಬರತ್ತೆ, ಕೆಲಸ ಮಾತ್ರ ಸಿಕ್ಕಾಪಟ್ಟೆ ಇರತ್ತೆ. ಹ್ಮ್ ಆಮೇಲೆ ಇವಾಗ ನನ್ನ ಮಗಳು ಆರತಿ ಮಾಡಿ ಅದ್ರಲ್ಲಿ ಇಬ್ರು ಎಷ್ಟು ಕಿತ್ಲಾಡ್ತಾ ಇದ್ರು ಅಂದ್ರೆ, ನಾನು ಒರಿಜಿನಲ್ ವಾಯ್ಸ್ ಕೊಡ್ಬೇಕು ಅಂದ್ಬಿಟ್ಟೆ ಇದ್ದಿರೋದು ಈ ಸತಿ. ಅಂದ್ರೆ ಹೆಂಗ್ ಮಾತಾಡ್ತಾರೆ ಅಂದ್ಬಿಟ್ಟು ಅದಾಗ್ಲೇ ಇಲ್ಲ. ಅದ್ ಏನಾಯ್ತು ಅನ್ನೋದೇ ಗೊತ್ತಿಲ್ಲ, ನನ್ಗೆ ಗೊತ್ತಾಗ್ತಾ ಇಲ್ಲ. ಅದು ಸ್ಪೀಕರೇ ಆನ್ ಆಗಿರ್ಲಿಲ್ಲ. ನಾನು ಇಷ್ಟೊಂದು ವಾಯ್ಸ್ ಕೊಟ್ಟಿರೋದು ಎಲ್ಲ ವೇಸ್ಟ್ ಆಗೋಯ್ತು. ಇಬ್ರು ಒಂದು ಸೆಲ್ಫಿ ತಗೊಂಡ್ರು, ಇಬ್ರು ನಿಂತ್ಕೊಂಡು. ಅವ್ರು ಇಬ್ರು ನಿಂತ್ಕೊಳೋದೇ ಕಷ್ಟ, ಸೆಲ್ಫಿಗೂ ಅಷ್ಟೇ ನಾಚಿಕೆ ಬೀಳ್ತಾ ಇದ್ದಾರೆ. ಈ ನಡುವೆ ಇಬ್ರು ನೋಡಿ ಕಿತ್ಲಾಡ್ತಾವ್ರೆ ನೋಡಿ, ಈ ತರನೇ ಮನೇಲಂತೂ ಸಿಕ್ಕಾಪಟ್ಟೆ ಕಿತ್ಲಾಡ್ತಾ ಇರ್ತಾರೆ. ನಾನೇನು ಇವರು ಕಿತ್ಲಾಡ್ತಾ ಇರ್ತಾರೆ, ನಾನೇನ್ ಮಾಡ್ತೀನಿ ಅಂದ್ರೆ ವಿಡಿಯೋಸ್ ಮಾಡ್ಕೊಂತೀನಿ. ಅಂದ್ video ಆನ್ ಮಾಡ್ತಾ ಇದ್ದಂಗೆ ಕಿತ್ಲಾಡೋದೇ ಸ್ಟಾಪ್ ಮಾಡ್ಬಿಡ್ತಾರೆ. ಅಂದ್ರೆ ಸೀರಿಯಸ್ ಆಗಿ ಕಿತ್ಲಾಡಲ್ಲ, ತಮಾಷೆಗೆ ಕಿತ್ಲಾಡ್ಕೊಂಡು ನಾರ್ಮಲ್ ಆಗಿ ಇರ್ತಾರೆ ಇಬ್ರು ಅಷ್ಟೇ, ತಮಾಷೆ ತಮಾಷೆಗೆ. ಆಮೇಲೆ ಇಲ್ಲಿಂದ ನಾವಿವಾಗ ನಮ್ಮ ಅಮ್ಮವ್ರ ಮನೆಗೆ ಹೋಗ್ತಾ ಇದೀವಿ.
ನಮ್ಮ ತಾಯಿ ಮನೆಗೆ ಹೋಗೋಗೆ ಹಂಗೆ ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ, ವಾಪಸ್ಸು ಮನೆಗೆ ಹೋಗೋಣ ಅಂದ್ಬಿಟ್ಟು ನಾನು ನನ್ನ ಮಗಳು ಇಬ್ಬರು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇವಾಗ ಸಂಜೆ ಆಗಿತ್ತು, ದರ್ಶನಕ್ಕೆ ಅಂದ್ಬಿಟ್ಟು ಬಂದಿದ್ದೀವಿ. ವಾರ ಅಲ್ವಾ, ರಶ್ ಇದ್ದೇ ಇರತ್ತೆ. ವಾರ ಆದರೆ ಶುಕ್ರವಾರ ಶುಕ್ರವಾರ ಮಂಗಳವಾರ ಭಾನುವಾರ ಫುಲ್ ರಶ್ ಇರತ್ತೆ. ನಾವು ಹೋಗಿ ದರ್ಶನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಬೇಕಾದ್ರೆ ಫಿಫ್ಟಿ ರುಪೀಸ್ ಟಿಕೆಟ್ ತೊಗೊಂಡು ಹೋಗ್ಬೋದು, ಇಲ್ಲಾಂದ್ರೆ ನಾರ್ಮಲ್ ಕಮ್ಮಿ ರಶ್ ಇದ್ರೆ ನಾರ್ಮಲ್ ಲೈನಲ್ಲೇ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡ್ ಬರ್ಬೋದು. ಇವಾಗ ನಾರ್ಮಲ್ ನಕ್ಕಿ ಇದು ಲೈನ್ ಬಂದಿದ್ದು ನಾರ್ಮಲ್, ಇದು ರಶ್ ಇತ್ತು. ನಿಂಬೆಹಣ್ಣು ದೀಪ ಮಾಡೋರು ಬೆಳಗಿಂದ ಸಂಜೆ ನೈಟ್ವರೆಗೂ ಮಾಡ್ತಾರೆ. ತುಂಬ ಜನ ಕೆಲ್ಸಕ್ಕೆ ಹೋಗಿ ಕೆಲ್ಸದಿಂದ ಬಂದು ನಿಂಬೆಹಣ್ಣು ದೀಪ ಹಚ್ತಾರೆ. ನಿಮಗೆ ನಿಂಬೆಹಣ್ಣು ದೀಪ ತರಕ್ಕಾಗ್ಲಿಲ್ಲ ಅಂದ್ರೂ ಅಲ್ಲೇ ಸಿಗತ್ತೆ ನಿಮಗೆ. ತಟ್ಟೆಯಲ್ಲಿ ಐದು ಮೂರು ಪ್ರತಿಯೊಂದು ಹನ್ನೊಂದು ಇಪ್ಪತ್ತೊಂದು ಆ ಥರ ಎಲ್ಲ ಎಷ್ಟು ನಿಂಬೆಹಣ್ಣು ಬೇಕಾಗಿದ್ರು ನಿಂಬೆಹಣ್ಣು ದೀಪ ತೊಗೊಂಡು ಅಲ್ಲೇ ಹಚ್ಬೋದು. ನಿಂಬೆಹಣ್ಣು ಹಾರ ಸಿಗತ್ತೆ, ಪೂಜೆ ಸಾಮಾನೆಲ್ಲ ಸಿಗತ್ತೆ. ನೀವು ಅಲ್ಲೇ ತೊಗೊಂಡು ಪೂಜೆಗೂ ಕೊಡ್ಬೋದು, ನಿಂಬೆಹಣ್ಣು ದೀಪನೂ ಮಾಡ್ಕೊಬೋದು. ಏನಂದರೆ ನಾವು ಮನೆಯಿಂದ ತೊಗೊಂಡೋಗಿ ಮಾಡಿ ನಿಂಬೆಹಣ್ಣು ಕಟ್ ಮಾಡಿ ಅಲ್ಲೇ ಮಾಡಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೇದದು. ನಾವೇ ಮಾಡ್ತೀವಲ್ವ, ಅದು ತುಂಬ ಒಳ್ಳೇದಾಗತ್ತೆ. ಬನಶಂಕರಮ್ಮನ ದೇವಸ್ಥಾನದಲ್ಲಿ ಸೀರೆ ಅಂದರೆ ಹರಾಜು ಕೂಗ್ತಾ ಇದ್ರು, ದೇವ್ರ ಸೀರೆ ತೊಗೊಬೋದು. ಹಂಡ್ರೆಡ್ ರುಪೀಸಿಂದ ಕೂಗ್ತಾರೆ. ನಿಮ್ಗೆ ಎಷ್ಟು ಎಷ್ಟುದ್ ಬೇಕೋ, ಎಷ್ಟು ಅಮೌಂಟ್ ಇದು ಬೇಕೋ, ಎಷ್ಟು ಸೀರೆ ಆದ್ರೂ ಹರಾಜಲ್ಲಿ ತೊಗೊಂಡು ನೀವು ವಾರದ ದಿವಸ ವಾರದ ದಿವಸ ಉಟ್ಕೊಂಡು ಪೂಜೆ ಮಾಡ್ಬೋದು. ತುಂಬ ಜನ ತೊಗೊತಾರೆ. ಅಲ್ಲಿಂದ ನಾನು ಚ ಬನಶಂಕರಮ್ಮನ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಇಲ್ಲಿ ಶಾಕಾಂಬಾರಿಕೆ ದೇವಸ್ಥಾನದಲ್ಲಿ ಬಂದೆ. ಅಲ್ಲೊಬ್ರು ನನಗೆ ಸಬ್ಸ್ಕ್ರೈಬ್ ಅವ್ರು ಸಿಕ್ಕಿದ್ರು. ಎಲ್ಲಾನು ಹೋದ್ರೆ ಒಬ್ರು ಇಬ್ರು ಸಿಕ್ಕೇ ಸಿಗ್ತಾರೆ, ಅದೊಂಥರ ಖುಷಿ ಆಗತ್ತೆ, ಸಬ್ಸ್ಕ್ರೈಬ್ ಸಿಕ್ಕಿರ್ತಾರಲ್ವಾ. ಅಲ್ಲಿಂದ ಸೀರೆ ನೋಡ್ತಾ ಇದ್ರು. ನಾನೊಂದು ಒಂದು ಟೂ ಮಿನಿಟ್ಸ್ ನಿಂತ್ಕೊಂಡು ನೋಡ್ತಾ ಇದ್ದೆ ಸ್ಯಾರೀಸ್ ಮತ್ತು ಸ್ಯಾರೀಸು, ದೇವ್ರ ಸ್ಯಾರೀಸು. ಅಲ್ಲಿಂದ ದರ್ಶನ ಆಯಿತು, ಮನೆಗೆ ಬಂದಿದ್ದೀವಿ. ಮನೆಗೆ ಬಂದು ಎಲ್ಲರೂ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಅಷ್ಟರೊಳಗಡೆ ನಮ್ಮ ತಮ್ಮದಿರು ಬಂದರು. ಅಂದರೆ ನೈಟ್ ಆದರೆ ಎಲ್ಲರೂ ಒಂದೇ ಸಮ ಸಿಗ್ತಾರೆ, ಅದಕ್ಕೋಸ್ಕರ ಅವತ್ತೇ ಅಲ್ವಾ ರಾಖಿ ಹಬ್ಬ, ರಕ್ಷಾಬಂಧನ ಅವತ್ತಿನ ದಿವಸನೇ ಕಟ್ಬಿಡೋಣ ಅಂದ್ಬಿಟ್ಟು ಆರತಿ ಮಾಡಿಕೊಂಡು ದೀಪ ಎಲ್ಲ ಹಚ್ಕೊಂಡು ಇವಾಗ ರಾಖಿ ಕಟ್ಟೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಮೊದಲನೇ ತಮ್ಮ ಬಂದು ನನಗೆ ಶಂಕರ್ ಅಂದ್ಬಿಟ್ಟು, ಶಂಕರಾಚಾರ್ಯ ಅಂದ್ಬಿಟ್ಟು, ಅವ್ರಿಗೆ ಫಸ್ಟ್ ನಾನು ಕುಂಕುಮ ಇಡ್ತಾ ಇದ್ದೀನಿ ಅವರು. ಎರಡನೇ ಅವರು ಮುನೇಶ್ವರ ಅಂದ್ಬಿಟ್ಟು, ಅವರು ಎರಡನೇ ಅವರು, ಅವ್ರಿಗೆ ಇವಾಗ ಅರಿಶಿನ ಕುಂಕುಮ ಇಡ್ತಾ ಇದ್ದೀನಿ. ಮೂರನೇ ತಮ್ಮ ಬಂದು ನಿಮ್ಗೆ ಗೊತ್ತಿರ್ಬೋದು ವೆಂಕಟೇಶ್, ತುಂಬ ವೀಡಿಯೋಸಲ್ಲಿ ತುಂಬ ಇರ್ತಾರೆ ಅವರು ವೆಂಕಟೇಶ್ ಮೂರನೇ ತಮ್ಮ. ನಾಲ್ಕನೇ ತಮ್ಮ ಬಂದು ನಾಗರಾಜ್ ಅಂದ್ಬಿಟ್ಟು, ಅವರು ನಾಲ್ಕನೇ ಅವರು. ಇವ್ ಮೂರು ಜನಕ್ಕೆ ಮದುವೆ ಆಗೈತೆ, ಇನ್ನು ನಾಲ್ಕನೇ ತಮ್ಮನಿಗೆ ಇನ್ನೂ ಮದುವೆ ಆಗಲಿಲ್ಲ. ಇವ್ರು ನಾಲ್ಕು ಜನ. ನಮ್ಮ ತಮ್ಮನ ಏನು ವೈಫ್ ಎಲ್ಲ ನಿಮಗೆ ಗೊತ್ತಿರ್ಬೋದು. ಮೊದಲನೇ ತಮ್ಮನ ಹೆಂಡ್ತಿ ಸ್ವಾತಿ, ಎರಡನೇ ತಮ್ಮನ ಹೆಂಡ್ತಿ ಅವರು ಸ್ವಾತಿನೇ ಹೆಸರು, ಅವರು ಸ್ವಾತಿ ಅಂದ್ಬಿಟ್ಟು ಸ್ವೀಟಿ ಅನ್ಕೂಗ್ತೀವಿ. ಮೂರನೇ ಅವ್ರಿಗೆ ಗೊತ್ತಿರ್ಬೋದು ಲಾವಣ್ಯ ಅಂದ್ಬಿಟ್ಟು. ಇಷ್ಟು ಜನ ನಮ್ಮ ತಮ್ಮದಿರು. ಇವಾಗ ನಾನು ಆರತಿ ಮಾಡಿಕೊಂಡು ರಾಖಿ ತೊಗೊಂಬಂದಿದ್ದೀವಿ. ನಾನು ನಾರ್ಮಲ್ ರಾಖಿ ತೊಗೊಂಬಂದಿದ್ದೆ, ನಮ್ಮ ಯಜಮಾನ್ರು ಬಂದು ಬೆಳ್ಳಿ ರಾಖಿ ತೊಗೊಂಬಂದಿದ್ರು. ನಾನು ನಾರ್ಮಲ್ ರಾಖಿ ಎತ್ತಿಟ್ಬಿಟ್ಟು ನಾನು ಬೆಳ್ಳಿ ರಾಖಿ ಕಟ್ಟೋಣ ಅಂದ್ಬಿಟ್ಟು ನಮ್ಮ ಯಜಮಾನ್ರು ತಂದ್ಕೊಟ್ಟಿದ್ರು ಅಂದ್ಬಿಟ್ಟು ಇವಾಗ ಅದನ್ನೇ ಇಟ್ಟು ಇವಾಗ ರಾಖಿ ಕಟ್ಟಬೇಕು. ಪ್ರತಿ ವರ್ಷನೂ ಬಂದು ರಾಖಿ ಕಟ್ಬಿಟ್ಟು ಹೋಗ್ತೀನಿ. ಅಕಸ್ ಅಕಸ್ಮಾತ್ ಆಗಲಿಲ್ಲ ಅಂದರೆ ಯಾವ್ದನ್ನ ಹಬ್ಬದ ದಿವಸನ ಕಟ್ತೀನಿ. ಇವತ್ತು ಹೋದ ವರ್ಷನೂ ಅಷ್ಟೇ, ಈ ಮೂರು ವರ್ಷದಿಂದ ರಾಖಿ ಹಬ್ಬದ ದಿವಸನೇ ಬಂದು ರಾಖಿ ಕಟ್ಬಿಟ್ಟು ಹೋಗ್ತೀನಿ. ಮೂರು ನಾಲ್ಕು ಜನಕ್ಕೆ ಕುತ್ಕೊಂಡಿಸಿ ರಾಖಿ ಕಟ್ತಾ ಇದ್ದೀನಿ.
ఏం తెచ్చింది? కట్టుమా, యాదు రాఖీనే రాఖీ కట్టుమని బాగుంది. ఏ యూ భయ అంటే అన్నకి భయ తమ్ముడికి భయ అన్నలే.
లూజ్
ఇంకా ఉండరు.
ఎవరు లేరు.
ఇప్పుడు రాఖీ సీజన్ రాజ్కోట్ ఇంకా జాస్తి వస్తుంది రాఖీ.
ಈ ರಾಖಿ ಬಂದು ನಾನು ಫಸ್ಟು ತೊಗೊಂಡಿದ್ದೆ. ಎಲ್ಲರೂ ನಮ್ಮ ತಮ್ಮ ನೆಂತಿರೆಲ್ಲ ಬಂದು ಇದು ಕಟ್ಬಿಡಿ, ಯಾಕೆ ತೊಗೊಂಬಂದಿದ್ರಲ್ವ ಇದು ಕಟ್ಟಿ ಅಂದ್ಬಿಟ್ಟು ನಾನು ಇದು ಎರಡನೇ ಸಲ ಇದು ಎರಡು ರಾಖಿ ಕಟ್ತಾ ಇರೋದು ಇವತ್ತು ಬಂದು.
కొట్టమ్మా నువ్వు నా క్లాప్. ఏ మన్ను కట్టినా అందరికి ముగ్గురికి మన్ను.
ಇದ್ಯಾವ್ದು? ನೀ ಕನ್ನಡಕಂದಾ?
యాడో కట్టు, కన్నడకం కట్టు.
అంటే నీకు యాద అనిపిస్తే అది కట్టద్దా వాళ్ళకి?
ನನకు కట్టుమా చిన్ననಕ್ಕೆ. ಅಯ್ಯೋ నీకు ನನ್ನ
స్వాగ్.
ఏం ఏ వుడన్ ఇది అట్లా వుడన్ కటింగ్ చేసింది.
I love my brother.
ఇంకేది?
Chota
Chota కట్టిరి.
ఇదా?
చోటా
ಶಂಕರ್ ಲಾರ್ಜ್.
ఏం లార్జ్? అది మీడియం అయిపోయింది.
ఈ సతి బట్టలు ఇచ్చేసే కట్టాలి.
ఏం చేయాల్సి కదా, అందరికి హాఫ్ షర్ట్స్ తెచ్చిరాల్సిందే, ఒకే తల ఒకే కలర్.
రిసెప్షన్
ఎంత?
ఇరవై
నీదెంత?
ఇరవై ఎనిమిది.
ముప్పై అంటే
ಅಮ್ಮ, ಅದು ಇದೊಂದೇ ಇದು ಚಿಕ್ಕ.
ఏ ఉండు.
వాళ్ళు జమాను ఇరవై ఏళ్ళు పైన అయిపోయారు.
కదా.
ఇరవై ముప్పై ఏళ్ళు. భారతీయ తీరే కన్ను.
ಹ್ಮ್
నాగి వెంకి ఒకే తరనే అనుసూసకి.
వీళ్ళిద్దరునా? వీళ్ళిద్దరుని ఏమంటారమ్మా?
పక్క చిక్క చిక్క తర.
పక్కకేసుకుంటే చాలు.
కట్టలేదు పాప.
బెస్ట్ మాయి మాయినా బాయినా బా అది మా
నిద్ర వచ్చేసింది.
ఏమది? Thanks చెప్పు. షేక్ ఇండియా షేక్ హ్యాండ్. పప్పి పెట్టి పప్పి పెట్టు.
అమ్మో, ఎంత బాగా పెడతావు.
అయినా నీకెందుకు కట్టరా?
రా, రా, నీకు తీస్తా.
నువ్వు యా తెంగినా తెంగే తెంగే అని పాట పడాలన్నా నీకు పెడుతున్నా.
ಇದೆ.
పుదీనా పారి.
ఓ, ఇందా. ఇందవే రమ్య.
ಎಲ್ಲಾರು ಐಸ್ ಕೊಟ್ರೆ, ಎಲ್ಲ ಸ್ವೀಟ್ ಕೊಟ್ರೆ ನಮ್ಮ ಅಕ್ಕ ಐಸ್ ಕೊಟ್ರೆ ತಣ್ಣಗಿರ್ಲಿ ಅಂತ.
Tender coconut.
Coconut.
దానికే రంచు రంచు.
వాడే తినాలి ఐస్ క్రీమ్ అది.
చూడు, ఎవరు కెటిల్స్ వేస్తే చిన్న మాకే కావాలా అంటారు.
అయ్యో, వద్దు. ఫోటో పెట్టుకుంటాం రండి.
ಹ್ಮ್.
రక్షా ఆరోగ్యంగా ఆయుష్ ఆరోగ్యం పెట్టండి.
మెయిన్ ఆయుష్ ఉంటే చాలు.
నీకు యావళి జోళి బిడ్డలు కానీ.
ఫస్ట్ అయితే చాలప్ప.
నీకు ఆరోగ్యం పెట్టి నూరేళ్ళు ఆయుష్ ఆరోగ్యం కావాలి.
వాళ్ళకి ఒక డజన్ బిడ్డలు కానీ అనేసి.
లేదు, ఆయుష్ ఆరోగ్యం ఆరోగ్యం ఉండాలి మనిషికి.
మెయిన్ ఆరోగ్యం ఉండాలి.
అంతే.
దాని ముందు
ఆరోగ్యం ఉంటే ఎట్లైనా జీవనం చేస్తుంది.
నిల్చోలేదు ఎట్లే మధ్యలో.
జోలి కావాలంటే.
నేను అనుకోని ఎట్లా.
రాశి ఇంకే
అదొక ఆశ ఉంది అవళి జోలి.
ఉమ్, రా.
ఏ ఈ పక్కన.
ఆ, ఆ, ఈ పక్క. ఉమ్,
అందుకే కొళ్ళేది నీవే.
చెయ్యి చెయ్యి.
ಹ್ಮ್ ಓ ಹೋಗುವ ನೀನು.
ರಾಖಿ ಹಬ್ಬ ಎಲ್ಲ ಆಯಿತು. ಇದು ಮಾರನೇ ದಿವಸ. ಸೊ ಕುತ್ಕೊಂಡಿದ್ದೀವಿ. ಇನ್ನೇನು ನಾನು ಮನೆಗೆ ಹೋಗಬೇಕು ನಾನು ವಾಪಸ್ಸು. video ಬಂದು ಸ್ವಲ್ಪ ಲೇಟ್ ಆಯಿತು ಇದು ಅಪ್ಲೋಡ್ ಮಾಡೋದು. ಯಾರೂ ಮಿಸ್ ಮಾಡ್ದಿರ ಪ್ಲೀಸ್ ವಾಚ್ ಮಾಡಿ. ಎಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀವಿ, ಫುಲ್ video ವಾಚ್ ಮಾಡಿ. ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಂಡು ಎಲ್ಲರೂ ನೋಡ್ತೀರಾ, ಇಲ್ಲ ಅಂತ ಇಲ್ಲ. ಎಲ್ಲ ವೀಡಿಯೋಸು ಚೆನ್ನಾಗಿರತ್ತೆ. ನ್ಯಾಚುರಲಾಗೆ ನಾನು ವೀಡಿಯೋಸ್ ಮಾಡಿ ನಾನು ಅಪ್ಲೋಡ್ ಮಾಡ್ತಾ ಇರೋದು, ಯಾವುದು ಫೇಕಾಗಿ video ಮಾಡ್ತಾ ಇಲ್ಲ ಇದು. ಆ, ಇವತ್ತಿನ video ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.